ಎಲ್ಲರೂ ಕೈ ಎತ್ರಿ. ಆ? ನೋಡವಳ. ಆ? ಎಲ್ಲರೂ ಕೈ ಎತ್ರಿ.
ಈ ಸಂಜೆಯ ನಮನಗಳು ಸಲ್ಲಿಸುತ್ತಿರುವಾಗ ಇಂದು ಮಧ್ಯಾಹ್ನ 3 ಗಂಟೆಗೆ ನಮ್ಮ ವಾಹನ ಅಪಘಾತಕ್ಕೆ ಒಳಗಾಯಿತು. ಆದರೆ ಆ ಅಪಘಾತದಲ್ಲಿ ಯಾರಿಗೂ ಹೆಚ್ಚಿನ ಅಪಾಯ ತಂದೊಡ್ಡಲಿಲ್ಲ. ಕೇವಲ ಸಣ್ಣ ಪುಟ್ಟ ಗಾಯಗಳು ಆಗಿದ್ದಾವೆ. ಆದ್ದರಿಂದ ಯಾರಿಗೂ ಯಾವುದೇ ರೀತಿಯ ತಪ್ಪು ಮೆಸೇಜನ್ನು, ಸಂದೇಶವನ್ನು ಕೊಡದೆ ಎಲ್ಲರೂ ಸುರಕ್ಷಿತವಾಗಿದ್ದಾರೆ. ಹಾಗೂ ನಾಳೆಯ ದಿನ ಎಲ್ಲರೂ ನಮ್ಮ ನಮ್ಮ ಸ್ಥಳಗಳಿಗೆ ಹಿಂದಿರುಗಲಿದ್ದೇವೆ. ವಂದನೆಗಳು.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.